ರಾಜರಾಜೇಶ್ವರಿ ನಗರದಲ್ಲಿ ನಿಮಿಷಾಂಬ ಟೆಂಪಲ್ ಅಂತ ಇದೆ, ವೆರಿ ಪವರ್ಫುಲ್ ಟೆಂಪಲ್. ಲಾಸ್ಟ್ ನಾವು T20 world cup ಕೂಡ ನಾವು ಪೂಜೆಯನ್ನು ಮಾಡಿದ್ವಿ. ಪೂಜೆ ನೇಮ್ ಬಂದು ಅಭಿಷ್ಟ ಸಿದ್ಧಿ ಪೂಜೆ ಅಂತ. ನಾವು ಏನು ಅನ್ಕೊತೀವಿ ಅದನ್ನು ನಾವು ಪಡ್ಕೊಳ್ಳೋಕ್ಕೆ ಈ ಒಂದು ಪೂಜೆಯನ್ನು ಮಾಡ್ತೀವಿ. ಇದು ಸ್ಪಿರಿಚುವಲ್ಗೂ ಕನೆಕ್ಟ್ ಆಗಿ ಇದು ತುಂಬ ಪವರ್ಫುಲ್ ಆಗಿರುವಂಥ ಪೂಜೆ ಅಂತಲೇ ಹೇಳ್ಬೋದು. ಹಾಗೆ ಈ ವರ್ಷವೂ ಕೂಡ RCB ತಂಡ ವಿನ್ ಆಗಲೇಬೇಕು ಅಂತ ನಮ್ಮೊಬ್ಬರು ಇಬ್ಬರು ಕನಸಲ್ಲ, ಕೋಟ್ಯಾಂತರ ಅಭಿಮಾನಿಗಳ ಕನಸು ಅಂತಲೇ ಹೇಳ್ಬೋದು. ಹಾಗಾಗಿ ಈ ಪೂಜೆ ನಡೀತಾ ಇದೆ ಬೆಳಿಗ್ಗೆಯಿಂದ.
ಏನ್ ಪ್ರಾರ್ಥನೆ ಮಾಡ್ಕೊಂಡ್ರಿ ಸರ್? ಅಂದ್ರೆ ನಿಮ್ಮ ಮನ್ಸಲ್ಲಿ ನೀವೇನ್ ಅನ್ಕೊಂಡ್ರಿ, ಏನಾಗ್ಬೇಕು?
ಇಲ್ಲ, ನಾನೊಬ್ಬನೇ ನನ್ನ ಮನಸ್ಸಲ್ಲಿರೋದು ಅನ್ನೋದಕ್ಕಿಂತ ನಿಮ್ಮ ಮನಸ್ಸಲ್ಲೂ ಇದೆ, ನಮ್ಮ ಕ್ಯಾಮ್ರಾ ಸರ್ ಮನಸ್ಸಲ್ಲೂ ಇದೆ, ಎಲ್ಲರ ಮನಸ್ಸಲ್ಲೂ ಇರೋದು ಒಂದೇ. 18 ವರ್ಷಗಳ ಕಾಲ ವೆಯ್ಟ್ ಮಾಡಿದ್ದೀವಿ. ಈ ವರ್ಷ ನಮ್ಗೆ ಕಪ್ ತಂದ್ಕೊಡಿ, ನಮ್ಮ ಖುಷಿಗೋಸ್ಕರ ತಂದು ಕೊಡಲೇ ಬೇಕು RCB ತಂಡ. ಯಾಕೆ ಅಂದರೆ ಆ ನಂಬರ್ ಏನಿದೆ 18 ನಂಬರ್, ಅದು ಎಲ್ಲ ಟೈಮು ರೆಪ್ರೆಸೆಂಟ್ ಮಾಡೋಕ್ಕಾಗಲ್ಲ. ಬಟ್ ಈ ವರ್ಷ ಏನಿದೆ 100% 18 ಟೋಟಲ್ ಕೌಂಟ್ ಮಾಡಿದ್ರೆ 9. ಇವತ್ತು ನಾವು ಪೂಜೆ ಮಾಡಿರೋದು ಕೂಡ 10 8ಕ್ಕೆ 18 9 9 ಗ್ರಹಗಳು ಕೂಡ ಇವತ್ತು RCB ತಂಡದ ಮೇಲೆ ಅನುಗ್ರಹ ಮಾಡಿ ವಿನ್ ಆಗೇ ಆಗ್ತಾರೆ ಅನ್ನೋದು ನನ್ನ ಅಭಿಪ್ರಾಯ ಮತ್ತು ಎಲ್ಲರ ಅಭಿಪ್ರಾಯ ಕೂಡ.
ಇನ್ನು ಯಾವ ಪ್ಲೇಯರ್ ಮೇಲೆ ಯಾವ ರೀತಿ ನಿರೀಕ್ಷೆ ಇಟ್ಕೊಂಡಿದ್ದೀರಾ? ಅಂದ್ರೆ ಯಾರ ಪರ್ಫಾರ್ಮೆನ್ಸ್ ಹೇಗಿರ್ಬೋದು ಅಂತ?
ನೋಡಿ, ಎಲ್ಲ ಟೀಮ್ ವರ್ಕ್, ಟೀಮ್ ವರ್ಕಿಂದನೇ ನಾವು ವಿನ್ ಮಾಡೋಕ್ಕಾಗೋದು. ಅದ್ರ ಜೊತೆಗೆ ಇವತ್ತು ನಿಮಿಷಾಂಬ ಟೆಂಪಲಲ್ಲೇ ಯಾಕೆ ಪೂಜೆ ಮಾಡ್ತಿದ್ದೀವಿ ಅಂದರೆ ಒಂದೊಂದು ನಿಮಿಷನೂ ಇಂಪಾರ್ಟೆಂಟ್ ಆಗುತ್ತೆ ಮ್ಯಾಚಲ್ಲಿ. ಸೊ ಅದು ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಒಳ್ಳೆ ಏನು ಆಟವನ್ನು ಆಡಿ ಇವತ್ತು ಎಲ್ಲರೂ ಕನಸು ಅನ್ನೋದಿದೆಯಲ್ಲ ಅದನ್ನು ನನ್ಸು ಮಾಡಬೇಕು.
ಈ ಕನಸು ನನ್ಸಾದ್ರೆ ಹೇಗಿರುತ್ತೆ ಸೆಲೆಬ್ರೇಷನ್ ಅಂತ?
ನೋಡಿ, ನೀವು ಕ್ವಶನ್ ಕೇಳೋದಕ್ಕೂ ಗಂಟೆ ಸೌಂಡ್ ಬರೋದಕ್ಕೂ ಅದೇ ಸಾಕ್ಷಿ. ಇವತ್ತು ನೈಟ್ ನೀವು ಆ ಸೆಲೆಬ್ರೇಷನ್ನ ನೋಡ್ತೀರಾ. ನಮ್ಮ rebel TV ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾ ಇದ್ದೀರಾ. ಈ ಒಂದು ಇಂಥ ಕಂಟೆಂಟ್ನು ಕೂಡ ನೀವು ಟೆಲಿಕಾಸ್ಟ್ ಮಾಡ್ತಾ ಇರೋದು I am so happy. ನಿಮ್ಮ TV ಪರವಾಗಿ ಕೂಡ ತುಂಬ ಕಂಟೆಂಟ್ಗಳನ್ನ RCB ಪರವಾಗಿ ಮಾಡ್ತಾ ಇದ್ದೀರಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡೋಣ ಅನ್ನೋದೇ ಉದ್ದೇಶ.
ಸೊ ಯಾವುದೇ ಕಾರಣಕ್ಕೂ ಈ ಸರಿ ಕಪ್ ಬಿಡೋ ಅಂತ ಮಾತಿಲ್ಲ.
ಇಲ್ಲ, ಅದು ಆ ಥಾಟೇ ಇಲ್ವಲ್ಲ. 100% ಅಕ್ಸೆಪ್ಟ್ ಮಾಡ.
ಅಂದ್ರೆ ಎಲ್ಲರೂ ಫಿಕ್ಸ್ ಆಗ್ಬಿಟ್ಟಿದ್ದಾರೆ ಈ ಸಲ ಬೇಕೇ ಬೇಕು.
ಹಾಂ, ಹೌದು ಹೌದು ಹೌದು. ನೀವು ನೋಡಿ ಬೇಕಾದರೆ ಯೂನಿವರ್ಸು ಕೂಡ ಸಪೋರ್ಟ್ ಮಾಡ್ತಾ ಇದೆ ನಮಗೆ, ಎಲ್ಲ ಥರದಿಂದ ಸಪೋರ್ಟ್ ಮಾಡ್ತಾ ಇದೆ. ನೋಡಿ, ನೀವು ನೋಡ್ತಾ ಇರ್ಬೋದು ಪ್ರಾಕ್ಟಿಕಲಾಗಿ ಇಲ್ಲೇ ನೀವು ಆ ಫೀಲ್ ಮಾಡ್ತಾ ಇದ್ದೀರಾ, ಆ ಪಾಸಿಟಿವ್ ವೈಬ್. ಇವತ್ತು ನೈಟು ಆ ಸೆಲೆಬ್ರೇಷನ್ನು ಯಾವತ್ತೂ ಕೂಡ ಏನು ಅಳಿಸ್ತೀರಾ ಇರೋ ಅಂಥ ಸೆಲೆಬ್ರೇಷನ್ ಅಂತ ಹೇಳ್ಬೋದು ಇವತ್ತಿನ ಒಂದು RCB win moment.
ಇನ್ನು RCB ಟೀಮ್ಗೆ ಫೈನಲಿ ಆಲ್ the best ಹೇಗೆ ಹೇಳ್ತೀರಾ ಅವ್ರಿಗೆ, ಹೇಗೆ ಹುಮ್ಮಸ್ ಕೊಡ್ತೀರಾ?
ಖಂಡಿತವಾಗ್ಲು ಗೆದ್ದು ಬಾ RCB, ಈ ಸಲ ಕಪ್ ನಮ್ಮದೇ 100%.
ನಮ್ದೇ.
ಎಷ್ಟು ರನ್ ರೇಟ್ ನೋಡ್ಬೋದು?
ಸಾರಿ, ರನ್ ರೇಟು ನಾನು ಹೇಳೋಕ್ಕೆ ಆಗಲ್ಲ, ನೋಡಬೇಕು.
ಎಷ್ಟು ರನ್ ರೇಟ್ ನೋಡ್ಬೋದು? ಬ್ಯಾಟಿಂಗ್ ಫಸ್ಟ್ ಬ್ಯಾಟಿಂಗ್
ನಾವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ಬೇಡ, ಅವರು ಆಡಲಿ, ವಿನ್ ಆಗಲಿ ಅಷ್ಟೇ.
ಇಲ್ಲ, ಬ್ಯಾಟಿಂಗ್ ಫಸ್ಟ್ ಆಡೋದು ಚೆನ್ನಾಗಿರುತ್ತಾ?
ಯಾವ್ದು ಆಡಿದ್ರು win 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 win, RCB win.
Okay sir, thank you.
ಈ ಸಲ ಕಪ್ ನಮ್ಮದೇ.
ಕಪ್ ನಮ್ದೇ.